Hi friends, happy Sunday. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನೋಡಿ ಇವತ್ತು ಡೈಲಿ ವೈಟ್ rice ಉಂಡು ಊಟ ಮಾಡಿ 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 ಬೇಜಾರಾಗಿದೆ ಅಂತ ಇವತ್ತು ನೋಡಿ ನಾನು mango rice ಮಾಡ್ತಾಯಿದ್ದೀನಿ ನೋಡಿ. ಇದು ಹೇಗಿದೆ ಅಂತ ನೋಡಿ. ಎರಡು ಮ್ಯಾಂಗೋ ತೊಗೊಂಡಿದ್ದೀನಿ ನೋಡಿ, ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಈ ಥರ ಮೇಲಿದೆಲ್ಲ ಸಿಪ್ಪೆ ತೆಗಿತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಸಿಪ್ಪೆ ತೆಕ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕು. ಈ ಥರ ತೆಗಿತಾ ಇದ್ದೀನಿ ನೋಡಿ. ಮೇಲಿಂದೆಲ್ಲ ಸಿಪ್ಪೆ ತೆಗಿಬೇಕು, ಸಿಪ್ಪೆ ಹಾರ್ಡಿರುತ್ತಲ್ವ, ಹಾಗಾಗಿ ಮೇಲಿಂದೆಲ್ಲ ಸಿಪ್ಪೆ ಕ್ಲೀನ್ ಮಾಡ್ಕೋಬೇಕು. ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಬೇಕು ನೋಡಿ. ಹೆಂಗಿದೆ ನೋಡಿ ಇದು ಮ್ಯಾಂಗೋ, ಹುಳಿ ಹುಳಿ ಇದೆ, ಆದರೂ ಟೇಸ್ಟ್ ಚೆನ್ನಾಗಾಗುತ್ತೆ. ಹುಳಿ ಇರಬೇಕು ಮ್ಯಾಂಗೋ ಅಂದರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಸೂಪರಾಗಿರುತ್ತೆ mango rice ಊಟ ಮಾಡೋಕ್ಕೆ. ಹಾಗಾಗಿ ಬೋರ್ ಆಗಿದೆ ಅಂತ ಈ ಥರ ಮಾಡಿದ್ದೀನಿ ನೋಡಿ. ಸಂಡೇ ಅಲ್ವಾ ಇವತ್ತು, ಮಕ್ಕಳಿಗೆ ಕೊಡೋಣ ಅಂತ ಮಾಡಿದ್ದೆ ನೋಡಿ. ನೋಡಿ ಈ ಥರ ಎಲ್ಲ ಮ್ಯಾಂಗೋ ಮೇಲಿಂದು ಸೊಪ್ಪೆ ತೆಗಿತಾ ಇದ್ದೀನಿ ನೋಡಿ. ಸಿಪ್ಪೆ ತೆಗೆದು ಮತ್ತೆ ಏನು ಮಾಡಬೇಕು, ಇದಕ್ಕೆ ಚೆನ್ನಾಗಿ ತೊಳ್ಕೊಬೇಕು ನೋಡಿ. ಈ ಥರ ಮತ್ತೆ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಕಟ್ ಮಾಡ್ಕೋಬೇಕು. ಈ ಥರ ಎಲ್ಲ ಮಾಡ್ಕೋಬೇಕು ನೋಡಿ. ಕ್ಲೀನ್ ಮಾಡ್ಕೋಬೇಕು ಈ ಥರ ನೋಡಿ. ಮೇಲಿಂದೆಲ್ಲ ಸಿಪ್ಪೆ ತೆಗೆದು ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ಮನೇಲಿ ಮ್ಯಾಂಗೋ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಾರ್ಕೆಟಿಂದ ತಂದರೂ ತರಬಹುದು, ತಂದು ಮಾಡ್ಕೋಬೋದು. ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಮಕ್ಕಳಿಗೆ ಸ್ಪೈಸಿ ಆಗಿರುತ್ತೆ. ಮತ್ತು ಮತ್ತೆ ಮತ್ತೆ ಬೇಕಂತ ಮಕ್ಕಳು ಬೇಡ್ತಾರೆ, ಆ ಥರ ಆಗುತ್ತೆ ನೋಡಿ, ಚೆನ್ನಾಗಿರುತ್ತೆ ನೋಡಿ. ಈ ಥರ ಮೇಲಿಂದೆಲ್ಲ ಸಿಪ್ಪೆ ತೆಗಿತಾ ಇದ್ದೀನಿ. ಪೂರ್ತಿ ಕ್ಲೀನ್ ಮಾಡ್ಕೋಬೇಕು. ಮಾಡಿಕೊಂಡು ಚೆನ್ನಾಗಿ ನೀರಲ್ಲಿ ತೊಳ್ಕೊಬೇಕು ನೋಡಿ. ಮೊದಲೊಮ್ಮೆ ತೊಳ್ಕೊಬೇಕು ಮ್ಯಾಂಗೋ, ಮತ್ತು ಆಮೇಲೆ ಮತ್ತೊಮ್ಮೆ ತೊಳಿಬೇಕು. ಸಿಪ್ಪೆಲ್ಲ ತೆಗೆದಿರ್ತೀವಲ್ಲ, ಅದನ್ನು ಮತ್ತೊಮ್ಮೆ ತೊಳ್ಕೊಬೇಕು ನೋಡು. ತೊಳ್ಕೊಂಡು ಇಟ್ಕೋಬೇಕು ನೋಡಿ ಈ ಥರ. ಇವಾಗ ಇಟ್ಕೊಂಡು ಇವಾಗ ನೋಡಿ ಎಲ್ಲ ಇದ್ರೊಳಗಿಂದ ಅದು ಇದಿರುತ್ತಲ್ವ, ನೀವೇನಂತೀರೋ ಗೊತ್ತಿಲ್ಲ, ಅದ್ರ ನಮ್ಮ ಕಡೆ ಟೀಪ ಅಂತಾರೆ ಇದಕ್ಕೆ. ಇದೆಲ್ಲ ತೆಗಿಬೇಕು, ಒಳಗಡೆ ಇರುತ್ತಲ್ಲ ಅದೆಲ್ಲ ತೆಗೆದು ಹಾಕಬೇಕು. ತೆಗೆದು ಹಾಕಿ ಇನ್ನೂ ಟೀಪ ಘಟ್ಟ ಆಗಿಲ್ವಲ್ಲ ಅದು, ಹಾಗಾಗಿ ಎಲ್ಲ ತೆಗಿತಾ ಇದೆ ನೋಡಿ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಎಲ್ಲ ತೊಳ್ಕೊಬೇಕು. ತೊಳ್ಕೊಂಡು ಮತ್ತೊಮ್ಮೆ ಈ ಥರ ಗೀಸ್ಕೋಬೇಕು ನೋಡಿ. ಈ ಥರ ಗೀಸ್ತಾ ಇದ್ದೀನಿ ನೋಡಿ. ಈ ಥರ ಸಣ್ಣಗೆ ಗೀಚ್ಕೋಬೇಕು ನೋಡಿ. ಗೀಚ್ಕೊಂಡ್ರೆ ಸೂಪರಾಗಿರುತ್ತೆ ನೋಡಿ. ಸಣ್ಣ ಸಣ್ಣ ಆಗುತ್ತೆ, ಸಣ್ಣ ಸಣ್ಣಾಗಿ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಗೀಚ್ಕೋಬೇಕು, ಗೀಚ್ಕೊಂಡು ಇಟ್ಕೋಬೇಕು ನೋಡಿ. ಹೇಗೆ ಮಾಡ್ತಾಯಿದ್ದೀನಿ ಅಂತ ನೀವು ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಮಕ್ಳಿಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಟಿಫಿನ್ಗೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಮಾಡಿ ನೋಡಿ, ನೀವು ಮಾಡಿ ನೋಡಿ. ಮ್ಯಾಂಗೋ ಇದ್ದರೆ ಮನೇಲಿ ಮಾಡಿ ನೋಡಿ, ಟ್ರೈ ಮಾಡಿ. ಮತ್ತು ನ ದೊಡ್ಡವರು ತಿನ್ಬೋದು ಬೇಗನೆ, ಆವಾಗಿಂದ ಅವಾಗಲೇ ಆಗುತ್ತೆ, ಮತ್ತು ಲೇಟು ಆಗೋದಿಲ್ಲ, ಟೇಸ್ಟು ಇರುತ್ತೆ. ಹಾಗಾಗಿ ಮಾಡಿ ನೋಡಿ. ನೋಡಿ ಈ ಥರ ಎಲ್ಲ ಗೀಚ್ಕೊಂಡಿದ್ದೀನಿ ನೋಡಿ, ಗೀಚ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ನೋಡಿ ಸಣ್ಣಗೆ ಎಲ್ಲ ಗೀಚಿದ್ದೀನಿ ನೋಡಿ. ಎಲ್ಲ ಸೊಪ್ಪೆ ತೆಗೆದು ಗೀಚ್ಕೊಂಡಿದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಳಿ, ಮಾಡಿಕೊಂಡು ಇಟ್ಕೊಳ್ಳಿ. ಚೆನ್ನಾಗಿ ಟೇಸ್ಟ್ ಇರುತ್ತೆ. ಕೇಳಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಆಗುತ್ತೆ ನೋಡಿ. ಚೆನ್ನಾಗಿರುತ್ತೆ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಪ್ಲೀಸ್. ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಯಾರೆಲ್ಲ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಯಾರು ಬೆಲ್ ಬಟನ್ ಇದೆ ಬೆಲ್ ಬಟನ್ ಪ್ರೆಸ್ ಮಾಡಿ, ಮತ್ತು ಯಾರು ಕನೆಕ್ಟ್ ಆಗಿಲ್ಲ ಇದು ಸಬ್ಸ್ಕ್ರೈಬ್ ಮಾಡಿಕೊಂಡೆ ಸಬ್ಸ್ಕ್ರೈಬ್ ಆಗಿ, ಯಾರು ನಾನು ಇದು ನೋಡ್ತೀರಾ, ವಿಡಿಯೋ ನೋಡ್ತೀರಾ, ಲೈಕ್ ಮಾಡಿ, ಸ್ಕಿಪ್ ಮಾಡಬೇಡಿ ಪ್ಲೀಸ್, ಸ್ಕಿಪ್ ಮಾಡದೆ ನೋಡಿ. ನೋಡಿ ಈ ಥರ ಎಲ್ಲ ಏನು ಮಾಡಬೇಕು, ಗೀಚ್ಕೋಬೇಕು ನೋಡಿ. ಸಪೋರ್ಟ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ ಪ್ಲೀಸ್. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಮತ್ತು ನೋಡಿ ಹೇಗೆ ಮಾಡ್ತಾಯಿದ್ದೀನಿ ಅಂತ ನೋಡಿ. ನೋಡಿ ಇಲ್ಲಿ ಮೊದಲೇನು ಮಾಡಿದ್ದೀನಿ, ಅನ್ನ ಕುದಿಸ್ಕೊಂಡಿದ್ದೀನಿ ನೋಡಿ. ಬಿಳಿ ಅನ್ನ ಮಾಡ್ಕೊಂಡಿದ್ದೀನಿ. ಮೊದಲೇ ಬಿಳಿ ಅನ್ನ ಮಾಡ್ಕೋಬೇಕು, ವೈಟ್ rice ಮಾಡಿ ಇಟ್ಕೊಂಡಿರಬೇಕು. ಇಟ್ಕೊಂಡದಕ್ಕೆ ಸ್ವಲ್ಪ ತಣ್ಣಗಾಗೋಕ್ಕೆ ಒಂದು ಪ್ಲೇಟಲ್ಲಿ ಒಂದು ಹಾಕಿಡಬೇಕು. ಅದು ಅನ್ನ ತಣ್ಣಗಾಗಿರುತ್ತೆ. ತಣ್ಣಗಾದ್ಮೇಲೆ ಈ ಥರ ಮ್ಯಾಂಗೋ ಎಲ್ಲ ಗೀಚ್ಕೊಂಡು ಇಟ್ಕೊಂಡಿರಬೇಕು. ಇಟ್ಕೊಂಡು ನೋಡಿ ಇವಾಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಹಾಕ್ತೀನಿ ನೋಡಿ. ಜೀರಿಗೆ ಚಟಪಟ ಚಟಪಟ ಅಂತ ಕುಣಿದ ಮೇಲೆ ಏನು ಮಾಡಬೇಕು, ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಿದ ಮೇಲೆ ನೋಡಿ ಈ ಥರ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿ ಇವೆಲ್ಲ ಸ್ವಲ್ಪ ಕೆಂಪಗಾದ್ಮೇಲೆ ಸಾಸಿವೆ ಹಾಕಬೇಕು. ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಕರಿಬೇವು ಹಾಕ್ಕೋಬೇಕು. ಕರಿಬೇವು ಹಾಕ್ಕೊಂಡು ಈ ಥರ ನೋಡಿ ಮಾಡ್ಕೋಬೇಕು. ನೋಡಿ ಕರಿಬೇವು ಹಾಕಿದ್ದೀನಿ ನೋಡಿ. ಕರಿಬೇವು ಹಾಕ್ಕೋಬೇಕು. ಕರಿಬೇವು ಹಾಕ್ಕೊಂಡು ಇದೇನು ಕರಿಬೇವು ಹಾಕ್ಕೊಂಡು ಈ ಥರ ನೋಡಿ ಚೆನ್ನಾಗಿ ಕೆಂಪಗಾಗಬೇಕು. ಜೀರಿಗೆ ಮತ್ತು ಸಾಸಿವೆ ಕರಿಬೇವೆಲ್ಲ ಕೆಂಪಗಾಗಬೇಕು. ಕೆಂಪಗಾದ್ಮೇಲೆ ಕರಿಬೇವೆಲ್ಲ ಕೆಂಪಗಾದ್ಮೇಲೆ ಚೆನ್ನಾಗಿ ನೋಡಿ ಈ ಥರ ಆದಮೇಲೆ ಏನು ಮಾಡಬೇಕು, ಅದರಲ್ಲಿ ಸ್ವಲ್ಪ ನೆಲಗಡಲೆ ಅಂತೀರ, ಶೇಂಗಾ ಬೀಜ ಅಂತೀರ, ಅವು ಹಾಕ್ಕೋಬೇಕು. ಹಾಕ್ಕೊಂಡು ಪುಟಾಣಿ ಹಾಕ್ಕೋಬೇಕು. ಪುಟಾಣಿ ಹಾಕ್ಕೊಂಡು ಈ ಥರಕ್ಕೆ ಚೆನ್ನಾಗಿ ಕೆಂಪಗೆ ಮಾಡ್ಕೋಬೇಕು ನೋಡಿ. ಈ ಥರ ಎರಡು ಮಾ ಹಾಕ್ಕೊಂಡು ಚೆನ್ನಾಗಿ ಕೆಂಪಗೆ ಮಾಡ್ಕೋಬೇಕು. ಸ್ವಲ್ಪ ಇವನು ಏನಾಗಬೇಕು ಅಂದರೆ ಚೆನ್ನಾಗಿ ಸ್ಪೈಸಿ ಆಗಬೇಕು, ಅಂದರೆ ಖಡಕ್ ಆಗಬೇಕು. ಖಡಕ್ ಆದಮೇಲೆ ಇದರಲ್ಲಿ ನೋಡಿ ಇವಾಗ ಮ್ಯಾಂಗೋ ಹಾಕ್ರೆ, ಮ್ಯಾಂಗೋ ಗೀಚಿಟ್ಟಿದ್ದೀನಲ್ಲ ಅದೆಲ್ಲ ಹಾಕ್ಕೋಬೇಕಾಗುತ್ತೆ. ಮತ್ತು ಅದನ್ನು ಹಾಕ್ಕೋತೀನಿ ನೋಡಿ ಇವಾಗ. ನೋಡಿ ಚೆನ್ನಾಗಿ ಮಾಡಿದ್ದೀನಿ. ಈ ಥರ ಕೆಂಪಗಾಗಿದೆ. ಸ್ವಲ್ಪ ಅರಿಶಿಣ ಹಾಕಬೇಕು. ಅರಿಶಿಣ ಹಾಕಿ ಚೆನ್ನಾಗಿ ಕೈ ಆಡಿಸ್ತಾಯಿರಿ. ಕೈ ಆಡಿಸ್ಕೊಂತ ಮತ್ತು ಮ್ಯಾಂಗೋ ಹಾಕಿಬಿಡ್ಬೇಕು. ಮ್ಯಾಂಗೋ ಹಾಕಿ ಈ ಥರ ಗೀಚಿಟ್ಟಿದ್ದೀನಲ್ಲ ಎಲ್ಲ ಮ್ಯಾಂಗೋ ಹಾಕ್ತಾಯಿದ್ದೀನಿ ನೋಡಿ. ಇದು ಮ್ಯಾಂಗೋ ಹಾಕಬೇಕು. ಮ್ಯಾಂಗೋ ಹಾಕಿ ಚೆನ್ನಾಗಿ ಮತ್ತೆ ಕೈ ಆಡಿಸ್ಬೇಕು. ಈ ಥರ ಚೆನ್ನಾಗಿ ಎಲ್ಲ ಕೈ ಆಡಿಸ್ಕೊತಿರ್ಬೇಕು. ಅಂದರೆ ಎಲ್ಲ ಮಿಕ್ಸ್ ಆಗುತ್ತೆ. ಕಡಲೆಬೇಳೆ ಒಂದು ಪುಟಾಣಿ ಮತ್ತು ಶೇಂಗಾ ಬೀಜ ಕರಿಬೇವು ಎಲ್ಲ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದಮೇಲೆ ಇದರಲ್ಲಿ ಏನು ಮಾಡಬೇಕು, ನಾವು ಅನ್ನ ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಮ ಬಿಸಿ ಮಾಡಿಕೊಂಡು ತಣ್ಣಗೆ ಮಾಡಿಕೊಂಡು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಲ್ಲ, ಅದನ್ನು ಏನು ಮಾಡಬೇಕು, ಇದರಲ್ಲಿ ಹಾಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅನ್ನ ತುಂಬ ಟೇಸ್ಟಾಗಿ ಹತ್ತುತ್ತೆ ನೋಡಿ, ಸೂಪರಾಗಿರುತ್ತೆ. ನೀವು ಮಾಡಿ ನೋಡಿ. ಮ್ಯಾಂಗೋ ನೋಡಿ ಈ ಥರ ಚೆನ್ನಾಗಿ ಮೇಲೆ ಕೆಳಗೆ ಮಾಡ್ಕೋಬೇಕು. ಮಾಡಿಕೊಂಡು ಅನ್ನ ಪೂರ್ತಿ ಎಲ್ಲ ಹಾಕ್ಕೊಂಡ್ಬಿಟ್ಟು ನಾನು ಎರಡು ಬಟ್ಲು ಅನ್ನ ಹಾಕಿದ್ದೀನಿ. ಎರಡು ಬಟ್ಲು ಅನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಈ ಥರ ಏನು ಮಾಡಬೇಕು, ಚೆನ್ನಾಗಿ ಎಲ್ಲ ಮ್ಯಾಂಗೋ ಹಾಕ್ತಾಯಿದ್ದೀನಿ ನೋಡಿ. ಪೂರ್ತಿ ಎಲ್ಲ ಮ್ಯಾಂಗೋ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರ್ಬೇಕು ನೋಡಿ. ಈ ಥರ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಂಡು ಮತ್ತು ಕೊಡ್ಬೋದು ಮಕ್ಕಳಿಗೆ ಸ್ನ್ಯಾಕ್ಸ್. ಈವ್ನಿಂಗ್ ಟೈಮ್ನು ನಡೆಯುತ್ತೆ, ಸ್ನ್ಯಾಕ್ಸ್ ಥರ ಚೆನ್ನ ತಿನ್ಬೋದು. ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡಿ, ಸೂಪರಾಗಿರುತ್ತೆ ನೋಡಿ. ಈ ಥರ ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಮ್ಯಾಂಗೋ ಹಾಕ್ಕೊಂಡಿದ್ದೀನಿ, ಅರಿಶಿಣ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಬೇಕು. ಮತ್ತು ಆಮೇಲೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಏನು ಮಾಡ್ಕೋಬೇಕು, ಕೆಳಗ ಮೇಲೆ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡ್ರೆ ಅನ್ನ ಚೆನ್ನಾಗಿ ರೆಡಿ ಆಗುತ್ತೆ ನೋಡಿ. ಸೊ ಟೇಸ್ಟಾಗಿರುತ್ತೆ, ಸೂಪರಾಗಿರುತ್ತೆ. ನೀವು ಮಾಡಿ ನೋಡಿ ಹೇಗಿದೆ ಅಂತ ನನಗೂ ಹೇಳಿ. ಏ ಮತ್ತು ನಾನು ಮಾಡಿದ್ದೀನಿ ನೋಡಿ. ಈ ಥರ ಎಲ್ಲ ಪೂರ್ತಿ ಅನ್ನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ, ಟೇಸ್ಟ್ ಮಾಡಿ ನೋಡಿ. ಮತ್ತು ನನ್ನ ಲೈ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಪ್ಲೀಸ್. ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತು ಕನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. Thank you. ಹೇಗಿದ್ದೀರಾ, ಹೇಗಿದೆ ಅಂತ ನೋಡಿ, ಟೇಸ್ಟ್ ಮಾಡಿ ನೋಡಿ, ಹೇಳಿ ನೋಡಿ. ಚೆನ್ನಾಗಾಗಿದೆ. ಈ ಥರ ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಈ ಥರ ಚೆನ್ನಾಗಿ ಕಲರ್ ಬಂದಿದೆ. ಈ ಥರ ನೋಡ್ಕೊಳ್ಳಿ, ಚೆನ್ನಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸುಮ್ಮನೆ ಬೋರ್ ಆಗಿರುತ್ತಲ್ವ, ಬಿಳಿ ಅನ್ನ ಊಟ ಮಾಡಿ ಮಾಡಿ ಬೋರ್ ಆಗಿರುತ್ತೆ. ಈ ಥರ ಈ ಸೀಸನಲ್ಲಿ ಮಾವಿನ ಹಣ್ಣು ಬರುತ್ತಲ್ಲ, ಹಾಗಾಗಿ ಈ ಥರ ಮಾಡಿಕೊಡ್ಬೋದು. ಟಿಫಿನ್ಗಾದರೂ ಮಾಡಿಕೊಡ್ಬೋದು, ಇಲ್ಲ ಸ್ನ್ಯಾಕ್ಸ್ ಥರನೂ ಮಾಡಿಕೊಡ್ಬೋದು. ಚೆನ್ನಾಗಿ ತಿಂತಾರೆ ಮಕ್ಕಳು. ನಾನು ಮಧ್ಯಾಹ್ನ ಟೈಮ್ದಲ್ಲಿ ಊಟ ಮಾಡೋಕ್ಕೆ ಅಂತ ಮಾಡಿಕೊಟ್ಟಿದ್ದೆ ನೋಡಿ. ಈ ಥರ ನನ್ನ ಮಕ್ಕಳು ಚೆನ್ನಾಗಿ ತಿಂದಿದ್ರು. ನೀವು ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳಿ, ಟೇಸ್ಟ್ ಹೇಗಿದೆ ಅಂತ ಹೇಳಿ. ಮತ್ತು ಎಲ್ಲರೂ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ ಎಲ್ಲರೂ. Thank you, thank you. ಅನ್ನ ನೋಡಿದರೆ ಹೇಗೆ ಅನಿಸ್ತಾ ಇದೆ ಅಂದರೆ ನೀವು ನೋಡಿ ಹೇಗೆ ಅನಿಸ್ತಾ ಇದೆ, ತಿನ್ಬೇಕು ಅನಿಸ್ತಾ ಇದೆ ಅಲ್ವಾ?
Thank you.
Thank you.
Thank you.